ಹಾಯ್ ಹೆಲೋ ಎಲ್ಲರಿಗೂ, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸೊ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ವಿಡಿಯೋನಗಳನ್ನು ಶೇರ್ ಮಾಡಿ. ಈ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ, ತುಂಬಾ ಚೆನ್ನಾಗಿದೆ. ಲಾಸ್ಟ್ ಶ್ರಾವಣ ಸೋಮವಾರ, ಹಾಗೆ ಶಿವನ ಪೂಜೆ ಕೂಡ ಇದೆ. ಸೊ ಹಾಗೆ ನಮ್ಮ ಅತ್ತಿಗೆ ಇವತ್ತು ಶಿವನ ಒಂದು ಹಾಡು ಹೇಳಿದ್ದಾರೆ, ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇಷ್ಟೋ ತನಕ ಇವತ್ತು ಕಡೆ ಶ್ರಾವಣ ಸೋಮವಾರ, ಹಾಗೆ ಶಿವನ ಪೂಜೆ ಕೂಡ ಇದೆ ಸಂಜೆ ಅಣ್ಣಂದು. ಸೊ ನಾಲ್ಕನೇ ಶ್ರಾವಣ ಸೋಮವಾರ ಇವತ್ತು ಫುಲ್ ಕಂಪ್ಲೀಟ್ ಶ್ರಾವಣ, ಈ week full Shravana last. Next Monday ಆವಾಗಲೇ ಅಮಾವಾಸ್ಯೆ ಬರುತ್ತೆ. ಶ್ರಾವಣ ಪೂಜೆ ಎಲ್ಲ ಮುಗಿಸ್ಕೊಂಡೆ, ಮನೆದು ಕಸ ನೆಲ ಟಿಫನ್ನು ಎಲ್ಲ ಮುಗಿಸ್ಕೊಂಡೆ. ನೋಡಿ ಇಲ್ಲಿ ಎಷ್ಟು ಪಾತ್ರೆ ಫುಲ್ ಇವತ್ತು ಟಿಫನಿಂದು ಮತ್ತು ಅದು ಇದು ಅಂತೇಳಿ ಇಷ್ಟೊಂದು ಪಾತ್ರೆ ಬಿದ್ದಿದ್ವು, ಎಲ್ಲ ತೊಳ್ಕೊಂಡೆ. ಇವಾಗ ಕೆಲಸ ಎಲ್ಲ ಮುಗಿದ್ಮೇಲೆ ಮತ್ತೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಇವಾಗ ಕೆಲಸಕ್ಕೆ ಕೊನೆಯೇ ಇಲ್ಲ. ಸೊ ಹೆಣ್ಮಕ್ಳು ಮನೇಲಿರೋರ್ಗಂತೂ ಕೆಲಸಕ್ಕೆ ಬಿಡುವೇ ಇರಲ್ಲ. ಸೊ ಇವಾಗ ಅಡುಗೆ ಮಾಡಲಿಕ್ಕೆ ನಾನು ಡೈಲಿ ಒಂದೇ ಅಂದರೆ ಬೇಳೆಗೆ ತರಕಾರಿ ಹಾಕ್ಕೊಂಡು ಸಾಂಬಾರು ಮಾಡೋದು, ಆಮೇಲೆ ರಸಮು, ಹುರುಳಿಕಾಳು ಸಾರು, ಮಡಿಕೆ ಕಾಳು ಸಾರು, ಈ ಥರ ಎಲ್ಲ ಮಾಡಿ ಮಾಡಿ ಒಂಥರ ಡಿಫ್ರೆಂಟ್ ಆಗಿರಬೇಕು ಅಂತ ಅನಿಸುತ್ತೆ. ಸೊ ಇವತ್ತು ತರಕಾರಿ ಇಲ್ಲದೆ ನಾನು ಬೇಳೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ, ತುಂಬಾ ಟೇಸ್ಟ್ ಇರುತ್ತೆ. ಸೊ ಹೇಗೆ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ಹಾಕೋದು ಹೇಗಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದು ನಾನು 4 ಜನಕ್ಕೆ ಮಾಡ್ತಾಯಿದ್ದೀನಿ. ಸೊ 4 ಜನಕ್ಕೆ ಮಾಡಲಿಕ್ಕೆ ನಾನು ಬೇಳೆ ತೊಗೊಂಡಿದ್ದೀನಿ ಒಂದು ಬೌಲಷ್ಟು. ಸೊ ನಿಮಗೆ ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ಹಾಗಾಗಿ ಸೊ ಇಷ್ಟು ಬೇಳೆ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ದ್ಯಾಮ್ನೂರು ಮೆಣಸಿನ್ಕಾಯಿ, ಸೊ ಗುಂಟೂರು ಮೆಣಸಿನ್ಕಾಯಿ ತುಂಬ ಖಾರ ಇರುತ್ತೆ. ಸೊ ಇವಾಗಲೇ ನನಗೆ ಘಾಟ ಬರ್ತಾ ಇದೆ, ಸ್ವಲ್ಪ ಖಾರನೇ ಇರಬೇಕು, ಚೆನ್ನಾಗಿರುತ್ತೆ. ಹಾಗೆ ಕರಿಬೇವು, ಬೆಳ್ಳುಳ್ಳಿನ ಜಜ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮೆಂತ್ಯಕಾಳು. ಮೆಂತ್ಯಕಾಳು ಹಾಕೋದ್ರಿಂದ ಒಂಥರ ಡಿಫ್ರೆಂಟ್ ಟೇಸ್ಟು ಚೆನ್ನಾಗೂ ಇರುತ್ತೆ. ಹಾಗೆ ಸೊ ಸಾಸಿವೆ, ಅರಿಶಿನ ತೊಗೊಂಡಿದ್ದೀನಿ. ಇಲ್ಲಿ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬಿಸಿನೀರು ಇಟ್ಟಿದ್ದೀನಿ. ಸೊ ದಾಲ್ ನಾನು ಡೈರೆಕ್ಟ್ ಒಗ್ಗರಣೆ ಹಾಕ್ತೀನಲ್ಲ, ಸೊ ಒಗ್ಗರಣೆ ಹಾಕಿದ ತಕ್ಷಣ ಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡು ತೋರಿಸ್ತೀನಿ ಹೇಗೆ ಮಾಡ್ತೀನಿ ಅಂತ. ಸೊ ತಣ್ಣೀರು ಹಾಕೋದ್ರ ಬದಲಿ ನಾನು ಬಿಸಿನೀರು ಮಾಡ್ಕೋತೀನಿ. ಇವಾಗ ಎಣ್ಣೆ ಕಾಯ್ತಾ ಇದೆ, ಒಗ್ಗರಣೆ ಹಾಕ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾದಿದೆ, ಇವಾಗ ಸಾಸಿವೆ ಹಾಕ್ಕೊಳ್ಳೋಣ.
ಸಾಸಿವೆ ಎಲ್ಲ ಚಟಪಟ ಚಟಪಟ ಅನ್ಬೇಕು. ಸೊ ಸಾಸಿವೆ ಸಿಡಿಬೇಕು, ಸಿಡಿದ್ರೇ ಅದು ಚೆನ್ನಾಗೆ. ನೋಡಿ ಈ ಥರ. ಸೊ ಇವಾಗ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ ಇವಾಗಲೇ. ಕರಿಬೇವು ಹಾಕ್ಕೊಳ್ಳೋಣ, ಜೀರಿಗೆ. ಸೊ ಎಲ್ಲನೂ ಬೇಗ ಬೇಗ ಫ್ರೈ ಆಗುತ್ತೆ. ಸೊ ಹಾಕ್ಕೊಳ್ತಾ ಹೋಗೋಣ. ಹಾಗೆ ಇವಾಗ ಮೆಂತೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇವಾಗ ಈರುಳ್ಳಿ ಹಾಕೋಣ. ಸೊ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಡೈಲಿ ನೀವು ಅದೇ ಬೀನ್ಸು ಕ್ಯಾರೆಟ್ ಹಾಕಿ ಸಾಂಬಾರು ಮಾಡಿರ್ತೀರ, ಮೂಲಂಗಿ ಹಾಕ್ಕೊಂಡು ಮಾಡಿರ್ತೀರ, ಸೊ ಸಾಂಬಾರು ಸೌತೆಕಾಯಿ ಹಾಕಿ ಸಾರು ಮಾಡಿರ್ತೀರ. ಸೊ ಇದೊಂದು ಈ ಟೈಪ್ ಮಾಡಿ ನೋಡಿ, ತುಂಬಾ ಸೊ ಡಿಫ್ರೆಂಟಾಗಿರುತ್ತೆ. ಸೊ ಸ್ವಲ್ಪ ಗಟ್ಟಿಯಾಗಿ ಗಟ್ಟಿಯಾಗಿ ದಾಲ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಅನ್ನದ ಜೊತೆಗೆ ಸೂಪರಾಗಿರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಈ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೊಳ್ಳೋಣ. ಇವಾಗ ಇದು ಹೀಗೆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಅಂದರೆ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಈ ಥರ ಎಣ್ಣೆಯಲ್ಲಿ ಲೋ ಫ್ಲೇಮಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸೊ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಟೇಸ್ಟು. ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೀರು ಹಾಕ್ಕೊಳ್ಳೋಣ.
ये मसाले पूरा डालना।
ನೋಡಿ ಇಲ್ಲಿ ನೀರು ಕುದೀತಾ ಇದೆ. ಇವಾಗ ಈ ದಾಲಿಗೆ ಸೊ ಬಿಸಿನೀರೇ ಹಾಕ್ಕೊಳ್ಳೋಣ, ತಣ್ಣೀರು ಹಾಕ್ಕೊಂಡ್ಬಿಟ್ರೆ ಬೇಗ ಬೇಯಲ್ಲ. ಸೊ ನಮಗೆ ಬೇಳೆ ಬೇಯಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಇವಾಗಲೇ ಹಾಕಬೇಡಿ. ಸೊ ಉಪ್ಪು ಬೇಗ ಹಾಕೋದ್ರಿಂದ ಬೇಳೆ ಎಲ್ಲ ಬೇಗ ಬೇಯೋದಿಲ್ಲ. ನೋಡಿ ಇದು ಚೆನ್ನಾಗಿ ಬೇಳೆ ಬೇಯ್ಕೊಳ್ಳಿ, ಅಲ್ಲಿ ತನಕ ನಾವು ಹಾಗೆ ಬಿಡೋಣ. ಇವಾಗ ಒಂದು ತಟ್ಟೆ ಮುಚ್ಚೋಣ ಇದಕ್ಕೆ. ಸೊ ಇವಾಗ ಚೆನ್ನಾಗಿ ಬೇಳೆ ಬೆಂದ್ಕೊಳ್ಳಿ, ಬೆಂದಿದೆ ಅಂತ.
ನೋಡಿ, ಇದು ಒಂಚೂರು ಹುಣಸೆಹಣ್ಣು ತೊಗೊಳ್ತಾ ಇದ್ದೀನಿ, ತುಂಬ ಸ್ವಲ್ಪ ಜಾಸ್ತಿ ಬೇಡ, ಇಷ್ಟಾದರೆ ಸಾಕು. ನೋಡಿ, ಇದು ಇವಾಗ ಚೆನ್ನಾಗಿ ಬೇಳೆ ಎಲ್ಲ ಬೆಂದಿದೆ. ಸೊ ಈ ಥರ ಮ್ಯಾಶ್ ಮಾಡ್ಕೋಬೇಕು. ಸೊ ನೀವು ಕುಕ್ಕರಿಗೂ ಹಾಕಬಹುದು, ಬಟ್ ಈ ಟೇಸ್ಟ್ ಬರಲ್ಲ. ಸೊ ಕುಕ್ಕರಿಗೂ ಹಾಕಿದರೆ ಒಂದು 3 ವಿಷಲ್ ಆದರೆ ಬೇಗ ಬೆಂದುಬಿಡುತ್ತೆ. ಸೊ ನಾನು ಯಾವಾಗಲೂ ಪಾತ್ರೆಯಲ್ಲೇ ಮಾಡೋದು. ಸೊ ಚೆನ್ನಾಗಿ ಇವಾಗ ಬೆಂದಿದೆ. ಇವಾಗ ನಾನು ಈ ಹುಣಸೆ ಹಣ್ಣನ್ನು ಹಾಕ್ತೀನಿ ನೋಡಿ. ಸೊ ಹುಣಸೆಹಣ್ಣು ಚೆನ್ನಾಗಿ ನೆಂದಿದೆ, ಇನ್ನು ಸ್ವಲ್ಪ ಅದರಲ್ಲೇ ಚೆನ್ನಾಗಿ ಬೇಯ್ಕೊಳ್ಳಿ. ಇನ್ನೊಂದು 5 ನಿಮಿಷ ಹಾಗೆ ಬಿಡ್ತೀನಿ. ನೋಡಿ, ಬೇಳೆ ಇವಾಗ ಚೆನ್ನಾಗಿ ಸ್ವಲ್ಪ ಹುಣಸೆಹಣ್ಣು ಹಾಕಿ ಬಿಟ್ಟಿದ್ನಲ್ಲ, ಹುಣಸೆಹಣ್ಣು ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ಚೆನ್ನಾಗಿ ಮಸಿಯೋಣ. ಈ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಮಸಿಯೋಣ ಇವಾಗ. ನೋಡಿ, ಇದರಿಂದ ನಾವು ಈ ಮೆಣಸಿನ್ಕಾಯಿ ಎಲ್ಲ ಇರುತ್ತಲ್ಲ, ಸೊ ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಮ್ಯಾಶ್ ಆಗಬೇಕು. ನೋಡಿ, ಇದು ಚೆನ್ನಾಗಿ ಮಸಿಯೋಣ. ಸೊ ಈ ಮೆಣಸಿನ್ಕಾಯಿ ಮೇಲೆಲ್ಲ ಚೆನ್ನಾಗಿ ಮಸದ್ಬಿಟ್ರೆ ಸೊ ಆ ಮೆಣಸಿನ್ಕಾಯಿ ಕಲರೆಲ್ಲ ನಿಮಗೆ ಬೇಳೆಯಲ್ಲಿ ಚೆನ್ನಾಗಿ ಚೇಂಜ್ ಆಗುತ್ತೆ. ನೋಡಿ, ಇವಾಗ ಆಗಿದೆ ಇದು. ಇದಕ್ಕೆ ಇವಾಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಇವತ್ತು ನಾನು ಕೊನೆಗೆ ಹಾಕ್ಕೊಳ್ತೀನಿ. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ. ಸೊ ರುಚಿಗನುಸಾರ ಆವಾಗ ಸೊ ನಮಗೆ ಎಷ್ಟು ಗಟ್ಟಿ ಬೇಕು ಅಂತ ತೋರಿಸ್ತೀನಿ. ಇದು ಸ್ವಲ್ಪ ಗಟ್ಟಿನೇ ಇರಬೇಕು. ಇವಾಗ ಒಂದು ಸ್ವಲ್ಪ ಗ್ಯಾಸ್ ಮೇಲೆ ಇಡ್ತೀನಿ. ನೋಡಿ, ಒಂದು ಸ್ವಲ್ಪ ನೀರು ಹಾಕಿದ್ದೀನಲ್ಲ, ಹಾಗಾಗಿ ನಾನು ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಸೊ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ ಆದಷ್ಟು. ನೋಡಿದ್ರಲ್ಲ, ಸೊ ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ಸೊ ಬೇಳೆ, ಬೀನ್ಸು, ಸಾಂಬಾರು ಸೌತೆಕಾಯಿ ಇದೆಲ್ಲ ಹಾಕಿ ಮಾಡೋದಕ್ಕಿಂತ ಸೊ ಈ ಥರ ಮಾಡ್ಕೊಂಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಒಂದು ಕುದಿ ಬಂದರೆ ಸಾಕು. ಆಲ್ರೆಡಿ ಆವಾಗಲಿಂದನೂ ಬೆಂದಿದೆ ಬೇಳೆ. ಸೊ ನೀರು ಹಾಕಿರೋದಕ್ಕೆ ಸ್ವಲ್ಪ ಇಟ್ಟಿದ್ದೀನಿ. ಇಲ್ಲಿ ನೋಡಿ ಬಿಸಿ ಬಿಸಿ ಅನ್ನ ಕೂಡ ಆಗಿದೆ. ಇವಾಗ ಟೇಸ್ಟ್ ನೋಡ್ತೀನಿ ನಾನು. ಸೊ ಈಗ ಒಂದು ಕುದಿ ಬಂದರೆ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ ಈ ಸಾಂಬಾರು. ನೋಡಿ ದಾಲ್, ಸೊ ಯಾವುದೇ ತರಕಾರಿ ಇಲ್ಲದೆ ದಾಲ್ ರೆಡಿಯಾಗಿದೆ. ಇವಾಗ ಟೇಸ್ಟ್ ನೋಡೋಣ ಹೇಗಿದೆ ಅಂತ ಹೇಳಿ. ನೋಡಿ ರೈಸ್ ರೆಡಿಯಾಗಿದೆ. ಸೊ ಸಾಂಬಾರು ಕೂಡ ರೆಡಿಯಾಗಿದೆ. ಇವಾಗ ಟೇಸ್ಟ್ ನೋಡೋಣ. ಹಾಗೆ ಫಸ್ಟ್ ನಾನು ಕುಕ್ಕರಿಂದ ತೆಗೆದ ತಕ್ಷಣ ಅಗ್ನಿ ದೇವತೆಗೆ ಹಾಕೋದು ಪ್ರತಿ ಸತಿ ಅಭ್ಯಾಸ ಆಗ್ಬಿಟ್ಟಿದೆ ಅದು. ಇವಾಗ ಬಿಸಿ ಬಿಸಿ ರೈಸ್ ಹಾಕೊಳ್ತಾ ಇದ್ದೀನಿ. ನೋಡಿ ಬಿಸಿ ಬಿಸಿ ಸಾರು ರೈಸ್ ಹಾಕೊಂಡಿದ್ದೀನಿ. ಇವಾಗ ಟೇಸ್ಟ್ ನೋಡೋಣ ಹೇಗಿರುತ್ತೆ ಅಂತ. ಸೊ ನೋಡಿ ಬಿಸಿ ಬಿಸಿ ರೈಸ್ ಮತ್ತು ದಾಲ್ ರೆಡಿಯಾಗಿದೆ. ಸೊ ತುಂಬ ಟೇಸ್ಟಿ ಟೇಸ್ಟಿ ದಾಲ್ ರೆಡಿಯಾಗಿದೆ. ಸೊ ಬಿಸಿ ಬಿಸಿ ಅನ್ನನೂ ರೆಡಿಯಾಗಿದೆ. ಹಾಗೆ ಒಂದು ಏನಪ್ಪ ಅಂತಂದರೆ, ಸೊ ನಮ್ಮ ಫ್ಯಾಮಿಲಿಯಲ್ಲಿ ಇದಕ್ಕೆ ಲಿಂಬೆಹಣ್ಣನ್ನು ಸ್ವಲ್ಪ ಹಿಂಡ್ಕೊಂಡು ಊಟ ಮಾಡ್ತಾರೆ. ಸೊ ಇವಾಗ ಲಿಂಬೆಹಣ್ಣು ಇಲ್ಲ, ಆದರೆ ನಾನು ಯಾವತ್ತೂ ಲಿಂಬೆಹಣ್ಣು ಹಾಕ್ಕೊಳ್ಳಲ್ಲ, ಹುಳಿ ಹುಳಿ ಅನಿಸುತ್ತೆ, ಮಾತ್ರ ತುಂಬ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಸೊ ನೋಡಿ ನೀವು ಒಂದ್ಸತಿ ಟ್ರೈ ಮಾಡಿ ಲಿಂಬೆಹಣ್ಣು ಹಿಂಡ್ಕೊಂಡು. ಸೊ ತುಂಬ ಸಾರು ಹಾಕ್ಕೊಂಡು ಊಟ ಮಾಡೋದ್ಕಿಂತ ಸ್ವಲ್ಪ ನೋಡಿ ಹೇಗಿದೆ ಟೇಸ್ಟ್ ಅಂತ ನೋಡೋಣ. ತುಂಬ ಫೇವ್ರೆಟ್ ಸಾರು ಕೂಡ ಎಲ್ರಿಗೂ ಇದು. ಆಹಾ, ಬಿಸಿ ಬಿಸಿ ಅನ್ನಕ್ಕೆ ದಾಲ್ ಸಖತ್ತಾಗಿದೆ. ಖಂಡಿತ ನೀವು ಒಂದ್ಸತ ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಏನಪ್ಪ ಇದು ಡಿಫ್ರೆಂಟು ಅಂತ ಅನ್ಕೋಬೇಡಿ, ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟ್ ಇರುತ್ತೆ. ಬಿಸಿ ಬಿಸಿ ಅನ್ನ ಇನ್ನೂ ಎರಡು ತುತ್ತು ಜಾಸ್ತಿನೇ ಹೋಗುತ್ತೆ. ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ಮೊಸರುಗಾಯಿ ಸೊ ಇದ್ಬಿಟ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆಹಾ, ಸೂಪರ್ ಸೂಪರ್ ಸೂಪರ್. ಸೊ ಒಬ್ಬಳೇ ಉಣ್ತಾ ಇದ್ದೀನಿ. ನಮ್ಮ ಮನೆಯವರು ಬೆಳಗ್ಗೆ ಹೋದರೆ ನೈಟ್ ಬರ್ತಾರೆ. ಸೊ ಇವಾಗ ಊಟ ಮಾಡಿ ಮತ್ತೆ ನಾನು ಅಮ್ಮನ ಮನೆಗೆ ಹೋಗ್ತೀನಿ. ಇವತ್ತು ಸೋಮವಾರ, ಶಿವನ ಪೂಜೆ. ಸೊ ಮತ್ತೆ ನಾನು ಊಟ ಮಾಡ್ಕೊಂಡ್ಬಿಟ್ಟು ಅಲ್ಲೇ ಸಿಗ್ತೀನಿ ನಿಮಗೆ.
ನೋಡಿ, ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಬಂದೆ. ಅಷ್ಟೊತ್ತಿಗೆ ಅಣ್ಣ ಸ್ನಾನ ಮಾಡಿ ಲಿಂಗ ಮಾಡಿದ್ದಾರೆ. ಓಂ ನಮಃ ಶಿವಾಯ. ಸೊ ಲಿಂಗ ಮಾಡಿ ಅಮ್ಮ, ಸೊ ಅಮ್ಮ ಅಂತೂ ಎಷ್ಟು ಕೆಲಸ ಮಾಡ್ತಾರೆ ಅಂತಂದರೆ, ಸೊ ನಮ್ಮಮ್ಮ ಇದ್ದರೆ ಫುಲ್ ಬಲಗೈ ಇದ್ದಂಗೆ. ನಾನು ಪ್ರತಿ ವಿಡಿಯೋದಲ್ಲೂ ಈ ಮಾತು ಯಾಕೆ ಹೇಳ್ತೀನಿ ಅಂದರೆ, ಸೊ ನಮ್ಮಮ್ಮ ಒಂದು ಕಡೆಯಿಂದನೂ ಅಷ್ಟೇ ಎಲ್ಲನೂ ಮಾಡಿಕೊಡ್ತಾರೆ. ಸೊ ಅವರು, ನಾನೇ ಅವ್ರಿಗೆ ಕೇಳ್ತಾ ಇರ್ತೀನಿ, ಅಮ್ಮ ನಿಮಗೆ ಸುಮ್ಮನೆ ಆರಾಮಾಗಿ ಕುತ್ಕೋಬೇಕು ಅನ್ಸಲ್ವಾ, ಬೇಜಾರಾದಾಗ ಯಾವುದು ಕೆಲಸ ಮಾಡ್ದಂಗೆ ಹಾಗೆ ಒಂದು ಸ್ವಲ್ಪ ಹೊತ್ತು ಕುತ್ಕೋಬೇಕು ಅಂತ ಅನ್ಸಲ್ವಾ ಅಂತ ಹೇಳಿ. ಸೊ ಅಮ್ಮ ಇಲ್ಲಪ್ಪ, ನನಗೆ ಯಾವುದಾದ್ರೂ ಕೆಲಸ ಇದ್ರೆ ಅದು ಯಾವಾಗ ಮಾಡ್ತೀನಿ, ಅದು ಯಾವಾಗ ಮುಗಿಸ್ತೀನಿ, ಅಲ್ಲಿಂದ ಅದು ಕ್ಲೀನ್ ಮಾಡಿ ಮುಗಿದ್ಮೇಲೆ ನನಗೆ ಕುತ್ಕೋಬೇಕು ಅಂತ ಅನಿಸುತ್ತೆ ಅಂತ ಅಂದರು. ಅಯ್ಯೋ ಅಮ್ಮ, ನಾವಂತೂ ಕೆಲವೊಂದು ಟೈಮು ಬೇಜಾರಾದಾಗ ಕೆಲಸನೂ ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಡ್ತೀವಿ, ಬೋರ್ ಆದಾಗ ಕೆಲಸ ಮಾಡೋಕ್ಕೆ ಮನಸ್ಸಾಗಲ್ಲ ಅಂತಿರ್ತೀವಿ. ಸೊ ಅಮ್ಮ ಹಾಗಲ್ಲ. ಸೊ ನಮ್ಮ ಅಮ್ಮನ ಒಂಥರ ನನಗೆ ತುಂಬ ಇಷ್ಟ. ನಮ್ಮಮ್ಮ ನೋಡಿ ತುಂಬಾ ಖುಷಿಯಾಗುತ್ತೆ. ಸೊ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಒಂದು ಸತಿ ಪೂಜೆ ಮಾಡ್ತಾರೆ. ಸೊ ಇವತ್ತಂದ್ರೂ ನನಗೆ <laughs> ನಮ್ಮ ಅತ್ತಿಗೆ ಒಬ್ಬರು ಬಂದಿದ್ದಾರೆ. ಸೊ ಅವ್ರು ಶಿವನ ಹಾಡಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಹೇಳ್ತಾರೆ. ಸೊ ಅವ್ರು 3 ವಾರದಿಂದನೂ ಅಂದರೆ ಊರಿಗೆ ಹೋಗಿದ್ರು ಅವರು. ಆವಾಗ ಬರ್ತಾರೆ ಇವಾಗ ಬರ್ತಾರೆ ಅಂತ ನಾನು ವೇಟ್ ಮಾಡ್ತಾಯಿದ್ದೆ. ಫೈನಲಿ ಇವರೇ. ಸೊ ಇವರು ಅತ್ತಿಗೆ ಅವತ್ತಿನ ಸೋಮವಾರ ದಿನ, ಸೊ ಅವತ್ತಿನ ದಿನ ಅಂತೂ ಶಿವನ ಹಾಡು ಅಂತೂ ತುಂಬಾ ಚೆನ್ನಾಗಿ ಹೇಳ್ತಾರೆ. ಸೊ ಅವ್ರು ಬಂದಿದ್ದು ತುಂಬಾ ಖುಷಿ ಆಯಿತು ನನಗೆ. ಇಲ್ಲಿ ನೋಡಿ, ನಾನು ಕೂಡ ಅಮ್ಮನ ಮನೆಗೆ ಬಂದು ಇನ್ನೊಂದು ಟೈಮ್ ಸ್ನಾನ ಮಾಡ್ತೀನಿ. ಸೊ ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡಿರ್ತೀನಿ, ಹಾಗಾಗಿ ಇನ್ನೊಂದು ಟೈಮು ಅಮ್ಮನ ಮನೇಲಿ ಸ್ನಾನ ಮಾಡ್ಕೊಂಡ್ಬಿಟ್ಟು ಸೀರೆ ಉಟ್ಕೊಂಡೆ. ಸೊ ಇವಾಗ ಅಣ್ಣಂಗೂ ಕೂಡ ಕಂಕಣ ಕಟ್ತಾ ಇದ್ದೀನಿ ನೋಡಿ. ಸೊ ಎಲ್ರಿಗೂ ಕಂಕಣ ಎಲ್ಲ ರೆಡಿ ಮಾಡಿದ್ವಿ. ಸೊ ಎಲ್ರಿಗೂ ಕಟ್ತಾಯಿದ್ದೆ. ಸೊ ನಾನು ಸ್ನಾನ ಮಾಡಿರ್ತೀನಲ್ಲ, ಹಾಗಾಗಿ ಅಣ್ಣಂಗೆ ಕಟ್ಟಿದೆ. ಸೊ ಇಲ್ಲಿ ಈಗ ನಾನು ಕತೆ ಓದಬೇಕಲ್ಲ, ಹಾಗಾಗಿ ನಾನು ಕಟ್ಕೊಂಡೆ. ಸೊ ನಮ್ಮ ಅತ್ತಿಗೆಯವ್ರಿಗೂ ಕಟ್ತಾಯಿದ್ದೆ. ಆಮೇಲೆ ಅವರಿಗೆ ಹೇಳಿದೆ ನಾನು, ಎಲ್ರಿಗೂ ಕಂಕಣ ಕಟ್ಬಿಡಿ ಫಸ್ಟು ಅಂತ ಹೇಳಿ. ಸರಿ ಆಯಿತು ಅಂತ ಹೇಳಿ ಅವರು ಕಂಕಣ ಕೊಡ್ತಾಯಿದ್ರು, ಕಟ್ತಾಯಿದ್ರು. ಸೊ ಅಣ್ಣ ಇಲ್ಲಿ ಬುಕ್ಕು ಕೊಟ್ಟರು ನೋಡಿ. ಇವಾಗ ನಾನು ಈ ಕಥೆನ ಓದ್ತೀನಿ, ಒಂದು ಸ್ವಲ್ಪ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಕಂಪ್ಲೀಟಾಗಿ ಶೇರ್ ಮಾಡ್ಕೊಳಕ್ಕಾಗಲ್ಲ, ಆಲ್ರೆಡಿ ವಿಡಿಯೋ ಫುಲ್ ಲೆಂತಿ ಆಗಿಬಿಡುತ್ತೆ. ಈ ಕತೆ ಸ್ಟಾರ್ಟ್ ಮಾಡೋಣ. ದೀಪ ಗಣೇಶ ಶಿವ ದೀಪ ಗಣೇಶಾಯ ನಮಃ ಶಿವಾಯ ನಮಃ. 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 16 ಸೋಮವಾರದ ವ್ರತಕಥೆ. ನೈಮಿಷಾರಣ್ಯವೆಂಬ ಪುಣ್ಯಭೂಮಿಯಲ್ಲಿ ಮಹಾಯಜ್ಞ ನಿರ್ವಹಣೆಗಾಗಿ ಕೂಡಿದ ಶೌನಕಾದಿ ಋಷಿಗಳು ಸರ್ವಪುರಾಣಗಳನ್ನು ಬಲ್ಲಂತಹ ಸೂತನನ್ನು ಕುರಿತು ನಮಸ್ಕರಿಸಿ, ಸೂತನೇ, ನಿನ್ನಿಂದ ನಾವು ಒಳ್ಳೊಳ್ಳೆ ಹಲವಾರು ವ್ರತಗಳನ್ನು ಕೇಳಿದೆವು. ಸಾಂಪ್ರತಂ ಬಯಸಿದ ಫಲವು ಯಾವ ವ್ರತದಿಂದ ಬೇಗನೆ ದೊರಕೋದೋ ಅಂತಹ ಒಂದು ಉತ್ತಮೋತ್ತಮವಾದ ವ್ರತವನ್ನು ನಿನ್ನ ಮುಖದಿಂದ ಕೇಳಲು ನಾವು ಅಪೇಕ್ಷಿಸುವೆವು. ಕೃಪೆ ಮಾಡಿ ಹೇಳಲಾಗಬೇಕು ಎಂದು ಕೇಳಿದರು. ಸೂತನು, ಎಲೈ ಪುಣ್ಯಭಾಗಿಗಳಾದ ಋಷಿಗಳಿರ, ಈಗ ನೀವು ನನಗೆ ಮಾಡಿದ ಪ್ರಶ್ನೆಯಲ್ಲಿ ಪೂರ್ವದಲ್ಲಿ ಜಗಜ್ಜನನಿಯಾದ ಪಾರ್ವತಿಯು ತನ್ನ ಪ್ರಾಣವಲ್ಲಭನಾದ ಪರಮೇಶ್ವರನನ್ನು ಕುರಿತು ಕೇಳಿದಳು.
ಕೊಂಕಡ್ತೈತೆ ವಿಡಿಯೋ.
ಆಗ ಪರಮೇಶ್ವರನು ಪಾರ್ವತಿಗೆ ಹೇಳುವುದನ್ನೇ ನಿಮಗೆ ಹೇಳುವೆನು, ಒಮ್ಮನದಿಂದ ಕೇಳಿರಿ ಎಂದರು. ಒಂದಾನೊಂದು ಸಮಯದಲ್ಲಿ ರಜತಗಿರಿಯೊಳಗಿನ ಕೈಲಾಸ ಮಂದಿರದಲ್ಲಿ ರತ್ನಮಯ ಸುವರ್ಣ ಸಿಂಹಾಸನದಲ್ಲಿ ಜಟಾಧಾರಿಯಾದ ಶ್ರೀಮದ್ ಪರಮೇಶ್ವರನು ವಿರಾಜಮಾನನಾಗಿದ್ದನು. ಆತನ ವಿಗ್ರಹವು ಕೋಟಿ ಸೂರ್ಯರಿಗೆ ಸಮನಾಗಿ ಉದ್ಭವಿಸುವಾಗಿತ್ತು. ಅವನು ಯೋಗಾಸನದಲ್ಲಿ ಕುಳಿತಿದ್ದನು. ಅವನ ಕೈಗಳಲ್ಲಿ ವರವು ಶೋಭಿಸುತ್ತಲಿತ್ತು. ವಸ್ತುತ ಪಾರ್ವತಿಪತಿಯಾದ ಭಗವಾನ್ ಶ್ರೀ ಪರಮೇಶ್ವರನು ಪರಮಸುಂದರ. ಆಚರಣೆ ಮಾಡುವವರಿಗೂ ಕಥೆಯನ್ನು ಹೇಳುವವರು ಮತ್ತು ಕೇಳುವವರಿಗೂ ಪರಮಾತ್ಮನು ನಿಶ್ಚಿತವಾಗಿ ಸುಖ ಸಂಪತ್ತು ಕರುಣಿಸುವನು. ಈ ವ್ರತದ ಪ್ರಸಾದವನ್ನು ಅಪರಿಚಿತರಿಗೆ ಹಾಗೂ ಶ್ರದ್ಧೆ ಇಲ್ಲದವರಿಗೆ ಕೊಡಬಾರದು. ಶುಭಂ.
ಕತೆ ಓದಿ ಆಯಿತು. ಇವಾಗ ನಮ್ಮ ಅತ್ತಿಗೆ ಹಾಡು ಹೇಳ್ತಾರೆ. ಸೊ ಎಲ್ಲೂ ಮಿಸ್ ಮಾಡದೆ ಕಂಪ್ಲೀಟಾಗಿ ಅವ್ರು ಹೇಗೆ ಹೇಳ್ತಾರೆ ಹಾಡನ್ನು ಅಂತ ಕೇಳಿ. ಸೊ ಇವಾಗ ಒಂದು ಸತಿ ಪೂಜೆ ಮಾಡಿದರು ಆವಾಗಲೇ. ಸೊ ಇವಾಗ ಮತ್ತೊಂದು ಸತಿ ಪೂಜೆ ಮಾಡ್ತಾರೆ, ಬನ್ನಿ ನೋಡೋಣ.
ಶಿವಂ ಮಹಾಸೂರ್ಯಚಂದ್ರಾದಿನೇತ್ರಂ ಪವಿತ್ರಂ ಮಹಾಗಾಢತಿಮಿರಾಂತಕಂ ಸೌರಗಾತ್ರಂ ಮಹಾಕಾಂತಿತೇಜಂ ಮಹಾದಿವ್ಯತೇಜಂ ಭವಾನಿ ಸಮೇತಂ ಭಜೆ ಮಂಜುನಾಥಂ. ಓಂ ನಮಃ ಶಂಕರಾಯ ಚ ಮಹೇಶ್ವರಾಯ ನಮಃ ಶಿವಾಯ ಚ ಶಿವತರಾಯ ಚ ಭವಹರಾಯ ಚ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ. ಅದ್ವೈತಭಾಸ್ಕರಂ ಅರ್ಧನಾರೀಶ್ವರಂ ಕೃತಶರೀರಯಂಗಮಂ ಚತುರ್ದಧಿ ಸಂಗಮಂ ಪಂಚಭೂತಾತ್ಮಕಂ ಷಟ್ಶತ್ರುನಾಶಕಂ ಸಪ್ತಸ್ವರೇಶ್ವರಂ ಅಷ್ಟತೀರ್ಥೇಶ್ವರಂ ನವರಸಮನೋಹರಂ ದಶದಿಶಾಸು ವಿಮಲಂ ಏಕಾದಶೋಜ್ವಲಂ ಏಕನಾಥೇಶ್ವರಂ ಪ್ರಕೃತಿವಶಂಕರಂ ಪ್ರಣತಜನಕಿಂಕರಂ ದರ್ಜನಭಯಂಕರಂ ಸಜ್ಜನಶುಭಂಕರಂ ಭಾಣಿಭವತಾರಕಂ ಪ್ರಕೃತಿಹಿತಕಾರಕಂ ಭುವನಭವ್ಯಭವನಾಯಕಂ ಭಾಗ್ಯಾತ್ಮಕಂ ರಕ್ಷಕಂ ಈಶಂ ಸುರೇಶಂ ಋಷೇಶಂ ಪರೇಶಂ ನಟೇಶಂ ಗೌರೀಶಂ ಗಣೇಶಂ ಭೂತೇಶಂ ಮಹಾಮಧುರ ಪಂಚಾಕ್ಷರಿ ಮಂತ್ರಮಾಚ್ಯಂ ಮಹಾಹರ್ಷವರ್ಷ ಪ್ರವರ್ಷಂ ಸುಶೇಷಂ. ಓಂ ನಮೋ ಹರಾಯ ಚ ಸ್ಮರಹರಾಯ ಚ ಪುರಹರಾಯ ಚ ರುದ್ರಾಯ ಚ ಭದ್ರಾಯ ಚ ಇಂದ್ರಾಯ ಚ ನಿತ್ಯಾಯ ಚ ನಿರ್ವಿಘ್ನಾಯ ಚ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ. ಢಂ ಢಂ ಡಢಂ ಢಂ ಡಢಂ ಢಂ ಡಢಂ ಢಂ ಕಾದಿನಾದನ ತಾಂಡವಾಡಂಬರಂ ತದ್ಧಿಮ್ಮಿ ತಕಧಿಮ್ಮಿ ದಿದ್ಧಿಮ್ಮಿ ಧಿಮಿ ಧಿಮ್ಮಿ ಸಂಗೀತ ಸಾಹಿತ್ಯ ಸುಮಕಮಲ ಬಂಬ ಓಂಕಾರ ಐಂಕಾರ ಶ್ರೀಕಾರ ಐಂಕಾರ ಮಂತ್ರ ಬೀಜಾಕ್ಷರಂ ಮಂಜುನಾಥೇಶ್ವರಂ ಋಗ್ವೇದಮಾದ್ಯಂ ಯಜುರ್ವೇದ ವೇದ್ಯಂ ಸಾಮಪ್ರತೀತಂ ಅಥರ್ವ ಪ್ರಕಾಶಂ ಪುರಾಣೇತಿಹಾಸಂ ಪ್ರಸಿದ್ಧಂ ವಿಶುದ್ಧಂ ಪ್ರಪಂಚೈಕಸೂತ್ರಂ ಸುಸಿದ್ಧಂ ಸುವಿದ್ಧಂ ನಕಾರಂ ಮಕಾರಂ ಸಿಕಾರಂ ವಕಾರಂ ಯಕಾರಂ ನಿರಾಕಾರ ಸಾಕಾರ ಸಾರಂ ಮಹಾಕಾಲಕಾಲಂ ಮಹಾನೀಲಕಂಠಂ ಮಹಾನಂದನಂದಂ ಮಹಾಖ್ಯಾತಹಾಸಂ ಜಟಾಜೂಟರಂಗೈಕ ಗಂಗಾಸಚಿತ್ರಂ ಜ್ವಲ ಉಗ್ರನೇತ್ರಂ ಸುಸಿದ್ಧಂ ಸುಗೋತ್ರಂ ಮಹಾಕಾಶಭಾತ್ರಂ ಮಹಾಭಾನುಲಿಂಗಂ ಮಹಾವಸ್ತ್ರವರ್ಣಂ ಸುವರ್ಣಂ ಪ್ರವರ್ಣಂ ಸೌರಾಷ್ಟ್ರಸುಂದರಂ ಸೋಮನಾಥೇಶ್ವರಂ ಶ್ರೀಶೈಲಮಂದಿರಂ ಶ್ರೀಮಲ್ಲಿಕಾರ್ಜುನಂ ಉಜ್ಜಯಿನಿಪುರಮಹಾಕಾಲೇಶ್ವರಂ ವೈದ್ಯನಾಥೇಶ್ವರಂ ಮಹಾಭೀಮೇಶ್ವರಂ ಅಮರಲಿಂಗೇಶ್ವರಂ ಭಾಮಲಿಂಗೇಶ್ವರಂ ಕಾಶಿ ವಿಶ್ವೇಶ್ವರಂ ಪರಂ ಕೃಷ್ಣೇಶ್ವರಂ ತ್ರ್ಯಂಬಕಾಧೀಶ್ವರಂ ನಾದಲಿಂಗೇಶ್ವರಂ ಶ್ರೀ ಕೇದಾರಲಿಂಗೇಶ್ವರಂ ಅಗ್ನಿಲಿಂಗಾತ್ಮಕಂ ಜ್ಯೋತಿರ್ಲಿಂಗಾತ್ಮಕಂ ವಾಯುಲಿಂಗಾತ್ಮಕಂ ಆತ್ಮಲಿಂಗಾತ್ಮಕಂ ಅಖಿಲಲಿಂಗಾತ್ಮಕಂ ಅಗ್ನಿಸೋಮಾತ್ಮಕಂ ಅನಾದಿಂ ಅಮೇಯಂ ಅಜೇಯಂ ಅಚಿಂತ್ಯಂ ಅಮೋಘಂ ಅಪೂರ್ವಂ ಅನಂತಂ ಅಖಂಡಂ ಅನಾದಿಂ ಅಮೇಯಂ ಅಜೇಯಂ ಅಚಿಂತ್ಯಂ ಅಮೋಘಂ ಅಪೂರ್ವಂ ಅನಂತಂ ಅಖಂಡಂ ಧರ್ಮಸ್ಥಳ ಕ್ಷೇತ್ರವರ ಪರಂಜ್ಯೋತಿಂ ಧರ್ಮಸ್ಥಳ ಕ್ಷೇತ್ರವರ ಪರಂಜ್ಯೋತಿಂ ಧರ್ಮಸ್ಥಳ ಕ್ಷೇತ್ರವರ ಪರಂಜ್ಯೋತಿಂ. ಓಂ ನಮಃ ಸೋಮಾಯ ಚ ಸೌಮ್ಯಾಯ ಚ ಭವ್ಯಾಯ ಚ ಭಾಗ್ಯಾಯ ಚ ಶಾಂತಾಯ ಚ ಶೌರ್ಯಾಯ ಚ ಯೋಗಾಯ ಚ ಭೋಗಾಯ ಚ ಕಾಲಾಯ ಚ ಕಾಂತಾಯ ಚ ರಮ್ಯಾಯ ಚ ಗಮ್ಯಾಯ ಚ ಈಶಾಯ ಚ ಶ್ರೀಶಾಯ ಚ ಶರ್ವಾಯ ಚ ಸರ್ವಾಯ ಚ.
ನೋಡಿ, ಪೂಜೆ ಎಲ್ಲ ಆಯಿತು. ಅದಕ್ಕೇನು ಕೂಡ ಹಾಡೆಲ್ಲ ಫುಲ್ ಹೇಳಿದರು. ಸೊ ಇವಾಗ ಮಂಗಳಾರತಿ ಕೊಡ್ತಾ ಇದ್ದಾರೆ. ಮಂಗಳಾರತಿ ತೊಗೊಂಡ್ಬಿಟ್ಟು ಅಣ್ಣ ಗೋವ ಹತ್ರ ಹೋಗಲಿಕ್ಕೆ ಸೊ ಇವಾಗೆಲ್ಲ ರೆಡಿ ಮಾಡ್ಕೋತಾರೆ. ಪ್ರಸಾದ ಇಟ್ಟಿರ್ತಾರಲ್ಲ, ಆ ಪ್ರಸಾದದಲ್ಲಿ ಒಂದು ಭಾಗ ಗೋವಿಗೆ ತೊಗೊಂಡೋಗ್ತಾರೆ. ಸೊ ಆಕಳಿಗೆ ಅದನ್ನು ಕೊಟ್ಟು ಬಂದೇ ಪೂಜೆ ಕಂಪ್ಲೀಟ್ ಆಗೋದು. ಸೊ ಹಾಗಾಗಿ <clears throat> ಬೆಳಗಿಂದ ಆ್ಯಕ್ಚುಲಿ ತುಂಬ ನೀರು ಕುಡದೇ ಇರ್ತಾರೆ ಅಣ್ಣ.
ಸೊ ಗೋವಿಗೆ ಹೋಗಿ ಬಂದಮೇಲೆ ಆ ಪೂಜೆ ಕಂಪ್ಲೀಟ್ ಆಗೋದು. ನೀರು ಕುಡದೇ ಇರ್ತಾರೆ, ಅವ್ರವ್ರ ಭಕ್ತಿ ಅಲ್ವಾ. ಸೊ ಅಣ್ಣನ ಭಕ್ತಿಗಂತೂ ನಿಜ ನಾವು ಮೆಚ್ಚಲೇಬೇಕು. ಸೊ ತುಂಬಾ ಶ್ರದ್ಧೆಯಿಂದ ಮಾಡ್ತಾರೆ ಈ ಪೂಜೆ ಅಂತೂ. ಸೊ ಮಾತಾಡಲ್ಲ ಅಣ್ಣ, ಹಾಗಾಗಿ ಇದು ಮುಚ್ಕೊಂಡು ಹೋಗ್ತಾರಲ್ಲ, ಸೊ ಅಲ್ಲಿ ತನಕ ಸ್ವಲ್ಪ ದೂರನೇ ಇದೆ. ಸೊ ಹಾಗೆ ಹೋಗೋಕ್ಕೆ ಸರಿಯಾಗಲ್ಲ, ಅದಕ್ಕೆ ತೊಳೆದಿರೋ ಒಂದು ಇದನ್ನು ಹಾಕ್ಕೊಂಡು ಹೋಗ್ತಾರೆ. ಸೊ ಅವರು ಅಲ್ಲಿಗೆ ಹೋಗಿ ಬಂದಮೇಲೆ ಮಾತಾಡೋದು. ಸೊ ಅವ್ರು ಆ ಕಡೆ ಹೋದಾಗ ಎಲ್ಲರೂ ದೇವ್ರಿಗೆ ಅಕ್ಷತೆ ಕಾಳು ಹಾಕಿ ಸೊ ನಮಸ್ಕಾರ ಮಾಡ್ತೀವಿ. ಅಮ್ಮನೂ ಕೂಡ ಅಣ್ಣ ಆ ಕಡೆ ಹೋದ ತಕ್ಷಣವೇ ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ಬರು ಸೇರಿ ಅಕ್ಷತೆ ಕಾಳು ಹಾಕಿ ನಮಸ್ಕಾರ ಮಾಡಿಕೊಂಡು ಬರ್ತೀವಿ. ಇವತ್ತು ಪೂಜೆ ಟೈಮಲ್ಲಿ ಸ್ನಾನ ಮಾಡಿದ ತಕ್ಷಣ ನಾನೊಂದು ಸಿಂಪಲ್ ಸ್ಯಾರಿ ಇಟ್ಕೊಂಡಿದ್ದೆ. ಅಮ್ಮ ನಾನು ಸ್ನಾನಕ್ಕೆ ಹೋದಾಗ ಇದು ಉಟ್ಕೋತಾಳೆ ನನ್ನ ಮಗಳು ಅಂತ ಹೇಳಿ ಏನು ಮಾಡಿದ್ರು, ಸೊ ಅಮ್ಮಂದು ಒಂದು ಸೀರೆ ತೆಗೆದಿಟ್ರು. ಸೊ ಇದನ್ನೇ ಉಟ್ಕೊ ಅಂತ ಹೇಳಿ, ನಾನು ಇದಾ ಬೇಡಮ್ಮ ಸಾಕು ಅಂತಂದೆ. ಏನಿಲ್ಲ, ಪೂಜೆ ಕೂತ್ಕೊಳ್ಳುವಾಗ ಒಳ್ಳೆ ಸ್ಯಾರಿ ಉಟ್ಕೋಬೇಕು, ಉಟ್ಕೋ ಅಂತ ಹೇಳಿ ಅಮ್ಮಂದೇ ಒಂದು ಸ್ಯಾರಿ ತೆಗ್ದು ಕೊಟ್ಟರು. ಸೊ ಅದಕ್ಕೆ ನನ್ನ ಹತ್ರ ಬ್ಲೌಸು ನಾನು ತಂದಿರಲಿಲ್ಲ. ಸೊ ಅದೇ ಒಂದು ಬ್ಲೌಸಿಗೆ ಅದು ಸ್ಯಾರಿ ಹಾಕ್ಕೊಂಡೆ, ಚೆನ್ನಾಗಿ ಕಾಣ್ತಾಯಿತ್ತು, ಪರವಾಗಿಲ್ಲ, ಅಷ್ಟು ಡಿಫ್ರೆಂಟ್ ಏನಿಲ್ಲ, ಮ್ಯಾಚ್ ಆಗ್ತಾಯಿತ್ತು. ಸೊ ನಾನು ಮನೆಗೆ ಹೋಗಬೇಕಿತ್ತು, ಅಲ್ಲೂ ಕೂಡ ಕೆಲಸ ಆಯಿತು. ಎಲ್ಲರಿಗೂ ಪ್ರಸಾದ ಅಭಿಷೇಕ ಕೊಟ್ಟು ಒಂದು ಸ್ವಲ್ಪ ತಮ್ಮನ ಜೊತೆ ಕೂತ್ಕೊಂಡು ಸರಿ ಅಮ್ಮ ಇವಾಗ ಹೊರಡ್ತೀನಿ ಅಂತ ಹೇಳಿದೆ. ಸೊ ಇವಾಗ ಈ ವಿಡಿಯೋನೂ ಕೂಡ ನಾನು ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care.